ಇದರ ತನಕ ಇಲ್ಲಿ ರಾಜ ಮದಕರಿ ಬಗ್ಗೆ ಪ್ರಸ್ತಾಪ ನಿಂತ್ಕೊಳ್ಳಿ ಸರ್ ನೀವು ಒಂದ್ ನಿಮಿಷ ನಮ್ಮನ್ನ ಎಷ್ಟೊಂದು ನಿಲ್ಸಿದೀರ ಒಂದ್ಸರಿ ನಿಂತ್ಕೊಳ್ಳಿ ನೀವು ಹೇಳಿ ರಾಜ ಮದಕರಿ ಬಗ್ಗೆ ಪ್ರಸ್ತಾಪ ಆಯಿತು ನೀವಿಬ್ರು ಅದಕ್ಕೆ ಏನ್ ಹೇಳ್ತೀರಾ ಎರಡನೇದಾಗಿ ನಿಮ್ಮ ಆಡಿಟರ್ ಹತ್ರ ಹೋಗಿದ್ದೆ ಅವ್ರೇನು ಫಿಗರ್ಸ್ ಹೇಳಲಿಲ್ಲ ಹತ್ರ ಇಟ್ಕೊಳ್ಳಿ ಮೈಕು ಎಲ್ಲರೂ ಕೇಳಿಸ್ಲಿ ಫ್ಯಾಕ್ಟ್ಸ್ ಅಂಡ್ ಫಿಗರ್ಸ್ ಏನು ಕೇಳಲಿಲ್ಲ ನೀವು ಎಷ್ಟಾಗಿದೆ ಅಂತ ಹೇಳ್ಬಹುದಾ ಕಲೆಕ್ಷನ್ನು ಓಕೆ ಮೊದಲನೇ ಪ್ರಶ್ನೆಗೆ ದರ್ಶನರು ಅವರು ಉತ್ತರ ಕೊಡ್ತಾರೆ ಎರಡನೇ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೀನಿ ಅಡ ಒಂದು ನಿಮಿಷ ನೀವು ಹಿಂದ್ಗಡೆ ಅಣ್ಣ ಒಂದು ನಿಮಿಷ ಅಡ ಸರ್ ಒಂದು ಇಲ್ಲಿ ಪ್ರಶ್ನೆ ಕೇಳೋದು ನಮ್ಗೆ ಏನು ಕೇಳಿಸಲ್ಲ ಸರ್ ದಯಮಾಡಿ ಬೇಜಾರು ಮಾಡ್ಕೋಬೇಡಿ ಸರ್ ನೀವು ಹೇಳೋದೇ ಕೇಳಿಸಲ್ಲ ಸರ್ ಅಲ್ಲಿ ಒಂದು ನಿಮಿಷ ಚಕ್ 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 ಸರ್ ಏನಿಲ್ಲ ವಾಸು ಸರ್ ಕೇಳ್ತಾ ಇರೋದು ರಾಕ್ಲೆನ್ ಸರ್ ಇದ್ದಾರೆ ದರ್ಶನ್ ಸರ್ ಇದ್ದಾರೆ ನೀವಿಬ್ರು ಇದ್ದೀರಿ ಅಲ್ವಾ ಅದಕ್ಕೆ ಆ ಕ್ವಶನ್ ರಾಜ ವೀರ ಮದಕರಿ ಅನ್ನೋ ವಿಚಾರವಾಗಿ ಒಂದು ಹೆಜ್ಜೆ ಒಂದು ಹತ್ತು ಹೆಜ್ಜೆ ಇಟ್ಬಿಟ್ಟಿದ್ರಿ ಎಲ್ಲಿಗೆ ಬಂತು ಈ ಯಶಸ್ಸು ಒಂದು ಉತ್ತೇಜನ ನಿಮಗೆ ಯಾವಾಗ ಮಾಡ್ತೀರಿ ಅನ್ನೋದು ಅವ್ರ ಪ್ರಶ್ನೆ ಇನ್ನೊಂದು ಐವತ್ತು ದಿವಸ ಆಗಿದೆ ಭಾರಿ ಸಂತೋಷ ಆದರೆ ಇವತ್ತಿನ ಮಾನದಂಡ ಏನಪ್ಪಾ ಅಂತಂದ್ರೆ ಎಷ್ಟಾಗಿದೆ ಕಲೆಕ್ಷನ್ ಅಂತ ಅದನ್ನ ಕೇಳ್ತಾ ಇದ್ದಾರೆ ಮೊದಲನೇ ಪ್ರಶ್ನೆಗೆ ದರ್ಶನ್ ಉತ್ತರ ಕೊಡ್ತಾರೆ ಎರಡನೇ ಪ್ರಶ್ನೆಗೆ ನಾನು ಕೊಡ್ತೀನಿ ಉತ್ತರ ಸರ್ ಮದಕರಿ ಬದಲುನೆ ಈ ಸಿನಿಮಾ ಮಾಡಿರೋದು ಸರ್ ಏನಕ್ಕೆ ಅಂತಂದ್ರೆ ಅದು ಮಾಡ್ತಾ ಇದ್ವಿ ಯಾಕೋ ನಮ್ಗೆ ಅದು ಗ್ರಿಪ್ ಸಿಗ್ಲಿಲ್ಲ ಸರ್ ಬೇಜಾ ಮಾಡ್ಕೋಬೇಡ್ರಿ ಯಾಕಂದ್ರೆ ಒಂದು ಲೆಜೆಂಡ್ರಿದ್ ಮಾಡಬೇಕಾದ್ರೆ ನಿಮ್ಗೆ ಗ್ರಿಪ್ ಸಿಗ್ದಾಗಲೇ ಆ ಸಿನಿಮಾ ಮಾಡೋಕ್ಕಾಗೋದು ಸೊ ಯಾಕೋ ಆ ಸಿಗ್ಲಿಲ್ಲ ನಾನು ಒಂದ್ಸಲ ಕರ್ತ್ ಕೇಳಿದೆ ತಾತ ನೋಡಿ ಆಗ್ತಾ ಇದೆ ಒಂದ್ಸಲಿ ನೋಡ್ಬಿಡು ಇನ್ನು ಅಂದರೆ ಮಾಡೋಣ ಇಲ್ಲಾಂದ್ರೆ ನಿಲ್ಸ್ಕೊಳ್ಳೋಣ ಮುಂದಕ್ಕೆ ನೋಡೋಣ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ನಿಲ್ಸ್ಕೊಡೋದಿ ಇಲ್ಲಾಂದ್ರೆ ಸರ್ ಅಷ್ಟೇ ಸಬ್ಜೆಕ್ಟ್ ಗ್ರಿಪ್ಪಿಗೆ ಸಿಗ್ಲಿಲ್ಲ ಸರ್ ಅಷ್ಟೇ ಯಾ ಮದಕರಿ ನನ್ನ ಡ್ರೀಮ್ ಪ್ರಾಜೆಕ್ಟ್ ಅದು ಯಾಕಂದರೆ ಅದೊಂದು ಎರಡು ವರ್ಷಗಳಿಂದ ಆ ಕಥೆನ ಮಾಡಿಸಿ ಇವತ್ತಿಗೂ ಆ ಕತೆ ನನ್ನ ಮನ್ಸು ನನ್ನ ಮನಸ್ಸಲ್ಲಿ ಆ ಚಿತ್ರನ ಮಾಡಬೇಕು ಅಂತ ತುಂಬ ಆಸೆ ಇದೆ ಅದು ಯಾವತ್ತಾಗುತ್ತೋ ಆಗಲಿ ಎರಡನೇ ಪ್ರಶ್ನೆ ನೀವು ಕಲೆಕ್ಷನ್ ಎಷ್ಟಾಗಿದೆ ಅಂತ ನೀವೇ ಹೇಳ್ತಿದ್ರಲ್ಲ ಮಾಧ್ಯಮದಲ್ಲಿ ಮಿಕ್ಕದ ಏನಾದರೂ ಸೋಷಿಯಲ್ ಮೀಡಿಯಾ ಪತ್ರಿಕೆ ಹೇಳೋದಲ್ಲ ಇನ್ನೂರ ಹದಿನಾರು ಕೋಟಿ ಮುನ್ನೂರು ಹದಿನಾರು ಕೋಟಿ ಅಂತ ಹೇಳ್ತಾ ಇದ್ದಿರಲ್ವ ಅದಕ್ಕೋಸ್ಕರ ನೀವೆಲ್ಲ ಮಾಡಿದ್ದು ಅಲ್ಲ ನೀವೆಲ್ಲ ಮಾಡಿದ್ದಂಥ ಒಂದು ನಂಬರ್ಸ್ ಸ್ಟೇಟ್ಮೆಂಟ್ಗೆ ನಂಬರ್ ಗೇಮ್ ಅಂತ ಏನಿದೆ ಅದಕ್ಕೆ ನನಗೆ ನಾಲ್ಕು ನೋಟಿಸ್ ಬಂದಿದೆ ಮುಂಚೆ ಇನ್ಕಮ್ ಟ್ಯಾಕ್ಸ್ ಅವರು ಮಾತ್ರ ಬರ್ತಾ ಇದ್ರು ಈಗ ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ ಅವರು ಬಂದಿದ್ದಾರೆ ನಾನೇನ್ ಮಾಡಿದೆ ಗೊತ್ತಾದಕ್ಕೆ ಯಾರ್ಯಾರು ಈ ತರ ನಂಬರ್ಸ್ ಕೊಟ್ಟಿದ್ದಾರೆ ಅವ್ರದ ಲಿಂಕು ಮತ್ತೆ ಅವ್ರ ಫೋನ್ ನಂಬರ್ಸ್ ಎಲ್ಲ ಅವರಿಗೆ ಕೊಟ್ಟಿದ್ದೀನಿ ಅವ್ರನ್ನ ಇನ್ನೇನು ವೆರಿ ಶಾರ್ಟ್ಲಿ ಪೊಲೀಸ್ ಸ್ಟೇಷನ್ಗೆ ಅವ್ರ ಆಫೀಸ್ ಕರೆಸ್ಕೊಂಡು ಲೆಕ್ಕ ಕೊಡಪ್ಪ ಅಂತ ಅವ್ರನ್ನ ಕೇಳ್ತಾರೆ ನಾನು ಕೊಡೋ ಲೆಕ್ಕ ನಾನು ಕೊಟ್ಟೆ ಕೊಡ್ತೀನಿ ನನ್ನ ಆಫೀಸ್ ಯಾವಾಗ ಬೇಕಾದ್ರು ತೆರೆದಿರ್ತದೆ ನೀವು ಯಾರು ಯಾವಾಗ ಬೇಕಾದ್ರು ಬಂದು ನನ್ನ ಕಲೆಕ್ಷನ್ನು ಎಲ್ಲೆಲ್ಲಿ ಎಷ್ಟೆಷ್ಟು ಕಲೆಕ್ಷನ್ ಆಗಿದೆ ಯಾವ ಯಾವ ಥಿಯೇಟ್ರಲ್ಲಿ ಎಷ್ಟು ಜನ ನೋಡಿದ್ದಾರೆ ದಯವಿಟ್ಟು ಯಾವಾಗ ಬೇಕಾದ್ರು ಬಂದು ನೀವು ನೋಡ್ಕೋಬೋದು ಸಂತೋಷವಾಗುತ್ತೆ ನನಗೆ ಓಕೆನಾ ಥ್ಯಾಂಕ್ ಯು